ಕರೆದು ದಾನವನೀವವನು ಲೋಭಿಯೆನಿಸುವನೇ, ಹಿರಿಯರನು ಸಲಹುವವ ಸ್ವಾರ್ಥಿಯೆನಿಸುವನೇ, ವರಸಖನ ನಂಬಿದವ ದುಷ್ಟ ತಾನೆನಿಸುವನೇ, ಹರಿಯವರ ತೊರೆಯುವನೇ ಪುಟ್ಟ ಕಂದ, ಹರಿಯವರ ತೊರೆಯುವನೇ ಪುಟ್ಟ ಕಂದ. ಆರೋಗ್ಯ ವಿದ್ವತ್ತು ಸಜ್ಜನರ ಒಡನಾಡ, ಶೂರತನದುತ್ತಮದ ಕುಲದಲ್ಲಿ ಜನ್ಮ, ಬೇರೆಯವರಿಗಧೀನರಾಗಿಲ್ಲದಿಗ ಬಾಳ್ವೆ, ಭಾರಿ ಸಿರಿ ಸಂಪದವು ಪುಟ್ಟ ಕಂದ, ಭಾರಿ ಸಿರಿ ಸಂಪದವು ಪುಟ್ಟ ಕಂದ. ಮೃದುವಾದ ಹೂಗಳನ್ನು ಚುಚ್ಚುತ್ತಿವೆ ಮುಳ್ಳುಗಳು, ಹದ ತಪ್ಪಿದೊಡನಾಟವರ್ಥವ ಕಳೆಯುತ್ತಿದೆ. ಸದನದಲ್ಲಿ ಕೋಲಾಹಲದ ಹುಚ್ಚು ಹೊಡೆದಾಟ, ವದನದಲ್ಲಿ ಕ್ರೂರತೆಯು ಪುಟ್ಟ ಕಂದ, ವದನದಲ್ಲಿ ಕ್ರೂರತೆಯು ಪುಟ್ಟ ಕಂದ. ತಪ್ಪುಗಳ ತಿದ್ದುವಿಕೆ ಸಜ್ಜನರ ಕರ್ತವ್ಯ, ಒಪ್ಪಿಕೊಂಡಿಗ ಜನಕ್ಕೆ ಪರಮಾರ್ಥವದುವೇ. ಕಪ್ಪ ಕಾಣಿಕೆ ಲೇಸು ಗುರುದೇವರಾಜರಿಗೆ, ಮುಪ್ಪಡರೆ ಹಿರಿತನವು ಪುಟ್ಟ ಕಂದ, ಮುಪ್ಪಡರೆ ಹಿರಿತನವು ಪುಟ್ಟ ಕಂದ. ವರ್ಷಧಾರೆಯ ರಭಸ ಬಹುಜನರ ಮೊಗದಿಂದ ಹರ್ಷಧಾರೆಯ ನಳಿಸಿ ಕ್ರೌರ್ಯವೆಸಗಿಹುದು. ಕರ್ಷಕರ ಬೆವರ ಫಲ ಜತೆಗವರ ಜೀವಗಳ ದರ್ಶನಕ್ಕೂ ಬಿಡಲಿಲ್ಲ ಪುಟ್ಟ ಕಂದ, ದರ್ಶನಕ್ಕೂ ಬಿಡಲಿಲ್ಲ ಪುಟ್ಟ ಕಂದ.